ಹಾಯ್ ಎಲ್ಲ ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಬೆಂಗಳೂರಿಂದ ಮಂತ್ರಾಲಯಕ್ಕೆ ಯಾರೆಲ್ಲ ಎಸಿ ಸ್ಲೀಪರ್ ಅಲ್ಲಿ ನಾನು ಹೋಗ್ಬೇಕು, ಬಟ್ ನನಗೆ ಬುಕ್ ಮಾಡೋದಕ್ಕೆ ಬರೋದಿಲ್ಲ, ಯಾವ ರೀತಿಯಾಗಿ ನಾನು ಟಿಕೆಟ್ ನ ಬರೀ ಎಸಿ ಅಲ್ದೇನೆ ನಾನ್ ಎಸಿ ಸ್ಲೀಪರ್ ಅಲ್ಲೂ ನಾವು ಹೋಗ್ಬೋದಾ ಟಿಕೆಟ್ ನ ಬುಕ್ ಮಾಡಿ ಬೆಂಗಳೂರಿಂದ ಮಂತ್ರಾಲಯಕ್ಕೆ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಹೋಗ್ಬೋದು. ಎಸಿ ಮತ್ತೆ ನಾನ್ ಎಸಿ ಬಸ್ ಅಲ್ಲಿ ಕೂಡ ಹೋಗ್ಬೋದು. ಆದ್ರೆ ಯಾವ ರೀತಿಯ ಹೋಗೋದು ಏನು ಅಂತ ಗೊತ್ತಿಲ್ಲ ಅಂತಂದ್ರೆ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ನಾನು ಹೇಳೋ ಇನ್ಫಾರ್ಮೇಶನ್ ಯೂಸ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಹೊಸಬ್ರು ಯಾರಾದ್ರೂ ನನ್ನ ಚಾನೆಲ್ ನೋಡ್ತಿದ್ರೆ, ಫಸ್ಟ್ ಟೈಮ್ ನೋಡೋದಾದ್ರೆ ದಯವಿಟ್ಟು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಗೆ ನೆಕ್ಸ್ಟ್ ಯಾವ ರೀತಿಯ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ನಾನಿಲ್ಲಿ ನನ್ನ ಒಂದು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರಲ್ಲಿ
ಗೂಗಲ್ಗೆ ಹೋಗ್ತಾ ಇದ್ದೀನಿ. ನನ್ನ ಫೋನಲ್ಲಿ ಗೂಗಲ್ ಓಪನ್ ಮಾಡಿ.
ಬಂದು ನಾನು ಇಲ್ಲಿ ಟೈಪ್ ಮಾಡ್ತೀನಿ KSRTC KSRTC ಅಂತ ಟೈಪ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಅದಾದ ನಂತರ ಇಲ್ಲಿ KSRTC ಅಂತ ಫಸ್ಟ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಈ ರೀತಿಯಾಗಿ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಾನು ಕ್ಲೋಸ್ ಅಂತ ಕ್ಲಿಕ್ ಮಾಡ್ತೀನಿ. ಇದಾದ್ಮೇಲೆ ಇಲ್ಲಿ ನೀವು ಕಾಣಿಸ್ತಾ ಇರ್ಬೋದು ಲೀವಿಂಗ್ ಫ್ರಮ್ ಮತ್ತೆ ಗೋಯಿಂಗ್ ಟು ಅಂತ ಇದೆ. ಸೊ ಇಲ್ಲಿ ನಾನು ಕ್ಲಿಕ್ ಮಾಡ್ಕೊಂಡು ಬೆಂಗಳೂರ್ ಅಂತ ನಾನು ಟೈಪ್ ಮಾಡ್ಕೊಳ್ತೀನಿ. ಸೊ ಬೆಂಗಳೂರಿಂದ ನಾನು ಹೊರಡ್ತಿರೋದು, ಸೊ ಹಂಗಾಗಿ ಬೆಂಗಳೂರ್ ಅಂತ ನಾನು ಟೈಪ್ ಮಾಡ್ಕೊಂಡೆ. ಈ ರೀತಿಯಾಗಿ ಬೆಂಗಳೂರು ಅನ್ನೋ ಆಪ್ಷನ್ ಕಾಣ್ತಿದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಗೋಯಿಂಗ್ ಟು ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಾವ್ ಎಲ್ಲಿಗೆ ಹೋಗ್ತೀವಿ ಅಲ್ಲಿಗೆ ಪ್ಲೇಸ್ ನ ಹಾಕ್ಬೇಕಾಗುತ್ತೆ. ಸೊ ನಾನು ಇಲ್ಲಿ ಮಂತ್ರಾಲಯ ಅಂತ ಟೈಪ್ ಮಾಡ್ತಾ ಇದೀನಿ. ಸೊ ಇಲ್ಲೇ ಬಂತು ಮಂತ್ರಾಲಯ ಅಂತ ಅಂದ್ಬಿಟ್ಟು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಮ್ಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಅದಾದ ನೆಕ್ಸ್ಟ್ ಡೇಟ್ ಆಫ್ ಡಿಪೆಂಚರ್ ಅಂತ ಇದೆ. ಸೊ ಅಲ್ಲಿಗೆ ನಾವು ಯಾವ ಡೇಟ್ ಬೇಕು ಆ ಡೇಟ್ಗೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಇಲ್ಲಿ ಬಂದು ನವೆಂಬರ್ 4 ಚೆಕ್ ಮಾಡ್ಕೊಳ್ತಾ ಇದೀನಿ, ಅವೈಲಬಲ್ ಸೀಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ ಫಸ್ಟ್. ಸೊ ಇಲ್ಲಿ ಚೆಕ್ ಅವೈಲಬಿಲಿಟಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ನಮ್ಗೆ ಯಾವ ಬಸ್ ಬೇಕು, ಎಸಿ ಬೇಕಾ ವಿತೌಟ್ ಎಸಿ ಬೇಕಾ, ಆ ತರ ಇರುತ್ತೆ. ಸೊ ಅದನ್ನ ನಾವು ಇಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಎಷ್ಟು ಚಾರ್ಜ್ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ತೋರಿಸ್ತಿದ್ದಾರೆ ನಮ್ಗೆ. ಆಂದೋಣಿ ಮಂತ್ರಾಲಯ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ ನಿಮ್ಗೆ ಯಾವ ಬಸ್ ಸ್ಟ್ಯಾಂಡ್ ಅಂದ್ರೆ ಪರ್ಟಿಕ್ಯುಲರ್ ಇಂಥ ಬಸ್ ಸ್ಟ್ಯಾಂಡ್ ಇಂದ ಅಂತ ಇರುತ್ತೆ. ಆದ್ರೆ ನಿಯರ್ ಬೈ ನಿಯರ್ ಇರುತ್ತೆ. ಇವಾಗ ಕೆಂಪೇಗೌಡ ಬಸ್ ಸ್ಟೇಷನ್ ಆಗಿರ್ಬೋದು ಅಥವಾ ಇಲ್ಲಿ ಯಾವ್ದೋ ನಗರ್ ಅಂತ ಇದೆ ಅದಾಗಿರ್ಬೋದು, ಇಲ್ಲ ಹೆಬ್ಬಾಳ BMTC bus stop ಅಂತ ಇದೆ. ಸೊ ಈ ಒಂದು ಲೊಕೇಶನ್ ಅಲ್ಲಿ ನಿಮ್ಗೆ ಯಾವ್ದು ನಿಯರ್ ಇದೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನಿಲ್ಲಿ ಕೆಂಪೇಗೌಡ ಬಸ್ ಸ್ಟೇಷನ್ ನನಗೆ ನಿಯರ್ ಇರೋದ್ರಿಂದ ಕೆಂಪೇಗೌಡ BS ಅಂತ ಬಿಟ್ಟು ಹಾಕ್ತೀನಿ. ಸೊ ಡ್ರಾಪಿಂಗ್ ಪಾಯಿಂಟ್ ಬಂದು ಮಂತ್ರಾಲಯ ಅಂತ ಕ್ಲಿಕ್ ಮಾಡ್ಕೊಳ್ತೀನಿ. ಸೊ ನಾನಿಲ್ಲಿ ಫಸ್ಟ್ ಬಸ್ ನೋಡಿರೋದ್ರಿಂದ ನನ್ಗೆ ಇಲ್ಲಿ ಸೀಟ್ ತುಂಬಾ ಸೀಟ್ಸ್ ಇದಾವೆ, ಬಟ್ ಆಲ್ರೆಡಿ ಸೀಟ್ಸ್ ಬುಕ್ಡ್ ಆಗಿದೆ. ಈ 3, 4, 5, 6, 9, 8, 7 ಮತ್ತೆ ಇಲ್ಲಿ 23 ಈ ತರ ಸೀಟ್ಸ್ ಯಾವ್ದಿದೆ ಇದು ಬಂದು ಆಲ್ರೆಡಿ ಬುಕ್ ಆಗಿರೋದು. ಬುಕ್ ಆಗದೆ ಇರೋದು ಯಾವ ತರ ಕಾಣುತ್ತೆ ಅಂತ ಅಂದ್ರೆ ಇಲ್ಲಿ ಫುಲ್ ಖಾಲಿ ಬಾಕ್ಸ್ ಕಾಣ್ತಿದೆಯಲ್ಲ, ಅದು ಬುಕ್ ಆಗದೇನೆ ಇರೋದು. ಸೊ ಇಲ್ಲಿ ಒಂದ್ ಸ್ವಲ್ಪ ಫಿಲ್ಡ್ ಆಗಿರೋ ತರ ಕಾಣ್ತಿದೆ, ಸಿಮೆಂಟ್ ಲೈನ್ಸ್ ಕಾಣ್ತಿದೆ. ಸೊ ಅದು ಬುಕ್ ಆಗಿರೋದು ಅಂತ ನೀವು ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು. ಸೊ ನಾನು ಇವಾಗ ಎಕ್ಸಾಂಪಲ್ ಆಗಿ ಇವಾಗ ನಾನು ಲೋಯರ್, ನಿಮ್ಗೆ ಕೆಳಗಡೆ ಸೀಟ್ ಬೇಕು ಅಂತ ಅಂದ್ರೆ ಈ ಕಡೆ ಲೆಫ್ಟ್ ಸೈಡ್ಗೆ ಲೋಯರ್ ಬರ್ತ್ ಅಂತ ಇದೆಯಲ್ಲ, ಸೊ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ನನ್ಗೆ ಅಪ್ಪರ್ ಸೀಟ್ ಅಂತ ಬೇಕು ಅಂತಂದ್ರೆ ನೀವು ಈ ಕಡೆ ಸೈಡ್ಗೆ ನೀವು ಸಿಂಗಲ್ ಬೇಕಾ ಡಬಲ್ ಬೇಕಾ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನ್ AC, ಇದು ಬಂದು ನಾನ್ AC. So ಇದರಲ್ಲಿ ಒಬ್ರಿಗೆ ಬಂದು 1251 ಆಗುತ್ತೆ. ವಿತ್ AC ನೋಡೋಣ. ಸೊ ವಿತ್ AC ಆದ್ರೆ ಎಷ್ಟು ಬರುತ್ತೆ ಅಂತ ನೋಡ್ತಾ, ಸೊ ಇಲ್ಲಿ ಕಾಣ್ತಿದೆ ನಿಮ್ಗೆ Volvo multi axle AC sleeper ಅಂತ ಇದೆ. ಸೊ ಅದು ಬಂದು ಎಷ್ಟು ಚಾರ್ಜ್ ಆಗುತ್ತೆ ಅಂತ ನೋಡೋಣ. ಸೊ ಇದ್ರಲ್ಲೂ ಸೇಮ್ ಆಪ್ಷನ್ ಕೇಳ್ತಿದೆ, ಎಲ್ಲಿಂದ ನಿಮ್ಗೆ ಪಿಕಪ್ ಮಾಡ್ಕೊಳ್ಬೇಕು, ಎಲ್ಲಿ ಬಂದು ನೀವು ವೇಟ್ ಮಾಡ್ತಾ ಇರ್ತೀರಾ ಅಂತ. ಸೊ ನಾನು ಇಲ್ಲಿ ಬಂದು ಕೆಂಪೇಗೌಡ ಬಸ್ ಟರ್ಮಿನಲ್ ಕ್ಲಿಕ್ ಮಾಡ್ತೀನಿ ಅಂಡ್ ಮಂತ್ರಾಲಯಕ್ಕೆ ಕ್ಲಿಕ್ ಮಾಡ್ತೀನಿ. ಸೊ ಇದ್ರಲ್ಲೂ ಅಷ್ಟೇ 3, 4, 9 ಏನಿದೆ ಅದು ಫಿಲ್ ಆಗಿದೆ, ಬಟ್ ಉಳ್ದಿರೋ ಸ್ಪೇಸ್ ಫಿಲ್ ಆಗಿಲ್ಲ. ಸೊ ನಾನು ಇದ್ರಲ್ಲೂ ಕೂಡ ಒಂದ್ ಸೀಟ್ಗೆ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ಸೊ ಅದ್ ಅಮೌಂಟ್ ಬಂದು 1251 ಇದೆ. ಸೊ ಇಷ್ಟ ಆಗುತ್ತೆ ಒಬ್ರಿಗೆ ಚಾರ್ಜ್. ಬರೀ ಈ ಕಡೆ ಸೈಡ್ ಇಂದ ಮಂತ್ರಾಲಯಕ್ಕೆ ಹೋಗೋದಿಕ್ಕೆ ಚಾರ್ಜ್ ಬಂದು 1251 ರುಪೀಸ್ ಚಾರ್ಜ್ ಆಗುತ್ತೆ. ಆದ್ಮೇಲೆ ಯಾವ ತರ ಬುಕ್ ಮಾಡೋದು ಏನು ಅಂತ ಅಂದ್ಬಿಟ್ಟ ಅಂದ್ರೆ, ಸೊ ಇದನ್ನ ಕ್ಲಿಕ್ ಮಾಡ್ತೀರಾ. ಇದಾದ್ಮೇಲೆ ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಯೂಸರ್ ಇಮೇಲ್ ಐಡಿನ ಹಾಕೊಳ್ಬೇಕಾಗುತ್ತೆ. ಇಲ್ಲ ನಾವು ಅಕೌಂಟ್ ಲಾಗಿನ್ ಮಾಡ್ಕೊಳ್ತೀವಿ ಅಂದ್ರೆ ನೀವು ಆರಾಮ್ಸಾಗಿ ಲಾಗಿನ್ ಕೂಡ ಮಾಡ್ಕೊಳ್ಬಹುದು. ಸೊ ನಾನು ಇಲ್ಲಿ ಇಮೇಲ್ ಐಡಿ ಹಾಕ್ತೀನಿ. ಸೊ ನೀವು ಇಮೇಲ್ ಐಡಿ ಹಾಕಿದ ನಂತರ ಅಲ್ಲಿ ಏನೇನ್ ಕೇಳಿದೆ ಅದನ್ನೆಲ್ಲ ನೀವು ಫಿಲ್ಅಪ್ ಮಾಡ್ಬೇಕಾಗುತ್ತೆ. ಸೊ ನನ್ಗೆ ಫೋನ್ ನಂಬರ್ ಕೇಳಿದೆ, ಸೊ ನಾನು ಫೋನ್ ನಂಬರ್ ಕೂಡ ಹಾಕಿ ಅದ್ರ ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಅದನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ಫೋನ್ ನಂಬರ್ ಹಾಕಿದ್ಮೇಲೆ ಪ್ರೊವೈಡ್ ಪ್ಯಾಸೆಂಜರ್ ಡೀಟೇಲ್ಸ್ ಅಂತ ಇದೆ. ಸೊ ಪ್ಯಾಸೆಂಜರ್ ಡೀಟೇಲ್ಸ್ ಕೂಡ ನಾನು ಇಲ್ಲಿ ಫಿಲಪ್ ಮಾಡ್ಕೊಳ್ತೀನಿ.
ಸೊ ನೆಕ್ಸ್ಟ್ ಈ ತರ ಬರುತ್ತೆ, ಪ್ಯಾಸೆಂಜರ್ ಡೀಟೇಲ್ಸ್ ಬರುತ್ತೆ. ಸೊ ಪ್ಯಾಸೆಂಜರ್ ಡೀಟೇಲ್ಸ್ ನ ನೀವು ಫಿಲಪ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನನ್ನ ಹೆಸರನ್ನ ನಾನು ಫಿಲಪ್ ಮಾಡ್ಕೊಳ್ತಾ ಇದೀನಿ. ಜೆಂಡರ್ ಬಂದು ಫಿಮೇಲ್ ಹಾಕೊಳ್ತೀನಿ. ಏಜ್ ಬಂದು 25 ಇಯರ್ಸ್ ಅಂತ ಹಾಕ್ತೀನಿ. ಸೊ ಇದಾಗಿರುತ್ತೆ. ಸೊ ಇದಾದ್ಮೇಲೆ ನೀವು ಬನ್ನಿ ಇವಾಗ ಕ್ವಶನ್ ಮಾಡ್ಬೋದು, ಮೇಡಮ್ ನಾನು ಟೂ ಮೆಂಬರ್ಸ್ಗೆ ಮಾಡ್ತಾ ಇದೀನಿ, ತ್ರೀ ಮೆಂಬರ್ಸ್ ಮಾಡ್ತಾ ಇದೀನಿ, ಯಾವ ರೀತಿಯಾಗಿ ಮಾಡೋದು ಅಂತ. ಅದು ಕೂಡ ಸೇಮ್ ಪ್ರೊಸೀಜರ್. ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದ್ರೆ ಬೇಕಾದ್ರೆ ನಾನು ಟೂ ಮೆಂಬರ್ಸ್ ಇರೋ ಇದನ್ನೇ ಮಾಡಿಸ್ತೀನಿ. ಸೊ ಯಾವ ರೀತಿಯಾಗಿ ಮಾಡೋದು ಅಂತ. ಸೊ ನಾನು ಟೂ ಸೀಟ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಪ್ರೈಸ್ ಬಂದು ಟೂ ಸೀಟ್ಗೆ 1502 ಆಗಿದೆ. ಸೊ ನೆಕ್ಸ್ಟ್ ಕೇಳುತ್ತೆ. ಸೊ ನೆಕ್ಸ್ಟ್ ಅದು ಸೇಮ್ ಪ್ರೊಸೀಜರ್, ಮೇಲ್ ID ಹಾಕ್ಬೇಕು ಮತ್ತೆ ನಿಮ್ಮ ಒಂದು ಫೋನ್ ನಂಬರ್ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಪ್ರೊವೈಡ್ ಪ್ಯಾಸೆಂಜರ್ ಡೀಟೇಲ್ಸ್ ನ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ನಾನು ಇಲ್ಲಿ ಪ್ಯಾಸೆಂಜರ್ ನಂಬರ್ 1 ಅಂತಂದ್ರೆ ಇವಾಗ ಫಸ್ಟ್ ಇಂದ ಮಾಡ್ತಾ ಇರೋದು. ಸೊ ನಾನು ಈ ರೀತಿಯಾಗಿ ಟೈಪ್ ಮಾಡ್ತಾ ಇದೀನಿ. ಅದಾದ್ಮೇಲೆ ಮೇಲ ಫಿಮೇಲ್ ಅದನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಮತ್ತೆ ಪ್ಯಾಸೆಂಜರ್ ಇಯರ್ಸ್ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಆದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಪ್ಯಾಸೆಂಜರ್ ನೇಮ್ ಬಂದು ನನ್ನ ಹೆಸರು ಹಾಕೊಂಡಿದ್ದೆ. ಈಗ ಸೆಕೆಂಡ್ ಪ್ಯಾಸೆಂಜರ್ ನೇಮ್ ಬಂದು ಸುಧಾ ಅಂತ ಟೈಪ್ ಮಾಡ್ಕೊಳ್ತಾ ಇದೀನಿ. ಸೊ ಅವ್ರ ಜೆಂಡರ್ ಬಂದು ಸೇಮ್ ಫಿಮೇಲೆ ಆಗಿರುತ್ತೆ. ಅವ್ರ ಏಜ್ ಒಂದು ಅಂದಾಜು ನಾನು 30 ಹಾಕೊಳ್ತಾ ಇದೀನಿ. ಸೊ ಈಗ ಇಲ್ಲಿ ರಿವ್ಯೂ ಬುಕ್ಕಿಂಗ್, ಇಲ್ಲಿ ಆಗ್ಲೇ select on from onward trip ಅಲ್ಲಿ ನನ್ನ ಹೆಸರು ಆಗಿದೆ. ಸೊ ನನ್ನ ಏಜ್ ಆಗಿದೆ, ಸೀಟ್ ನಂಬರ್ ಕೂಡ ಆಲ್ರೆಡಿ. ಸೊ ಈಗ ರಿವ್ಯೂ ಬುಕ್ಕಿಂಗ್ ರಿಕ್ವೆಸ್ಟ್ ಅಂತ ಇದೆಯಲ್ಲ, ಅದು ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಿಮ್ಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದ್ರಲ್ಲಿ ಏನಿರುತ್ತೆ ಅಂತ ಅಂದ್ರೆ ನಿಮ್ಮ ಒಂದು ಡೇಟ್ ಆಫ್ ಜರ್ನಿ, ನೀವು ಯಾವ ಡೇಟ್ ಹೋಗ್ತಾ ಇದ್ದೀರಾ ಅನ್ನೋದಿರುತ್ತೆ. ನಾನು 4th November select ಮಾಡಿದೀನಿ. ಮತ್ತೆ ಟ್ರಿಪ್ ಕೋಡ್ ಇರುತ್ತೆ. ಕ್ಲಾಸ್ ಆಫ್ ಸರ್ವಿಸ್ ಕಲ್ಯಾಣ ರಥ ಎಸಿ ಸ್ಲೀಪರ್ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು. ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ ಅಂತ ಅಂದ್ರೆ ಬೆಂಗಳೂರಿಂದ ಸ್ಟಾರ್ಟ್ ಆಗ್ತಿದೆ. ಎಲ್ಲಿಗೆ ನಾನು ಬಸ್ ಸ್ಟಾರ್ಟ್ ಆಗೋದು ಬೆಂಗಳೂರಿಂದ. ನಾನು ಯಾವ ಬೋರ್ಡಿಂಗ್ ಪಾಯಿಂಟ್ ಅಲ್ಲಿ ಹತ್ತುತ್ತೀನಿ ಅಂದ್ರೆ ಕೆಂಪೇಗೌಡ ಬಸ್ ಅಲ್ಲಿ ಹತ್ತುತ್ತೀನಿ. ಟೈಮಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಪ್ಲಾಟ್ಫಾರ್ಮ್ ನಂಬರ್ ಏನಿಲ್ಲ. ಎಂಡ್ ಆಫ್ ಪ್ಲೇಸ್, ಎಲ್ಲಿಗೆ ಡ್ರಾಪ್ ಆಗುತ್ತೆ ಬಸ್ ಅಂತ ಅಂದ್ರೆ ಆ ಲೊಕೇಶನ್ಸ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಟೋಟಲ್ ಎಷ್ಟು ಸೀಟ್ಸ್ ಹೋಗ್ತಿದೆ ಅನ್ನೋದು ಕೊಟ್ಟಿದ್ದಾರೆ. ಸೀಟ್ ನಂಬರ್ ಕೊಟ್ಟಿದ್ದಾರೆ. ಪ್ಯಾಸೆಂಜರ್ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಮೌಂಟ್ ಕೇಳ್ತಿದೆ. ಬೇಸಿಕ್ ಫೇರ್ ಬಂದು 2130, ಲೆವಿಸ್ ಬಂದು 372. So onward trip total ಬಂದು 2502 ಆಗಿದೆ. ಸೊ ಪ್ರೊಸೀಡ್ ಟು ಪೇಮೆಂಟ್ option ಇದೆ, ಅಲ್ಲಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಸೊ ನೀವು ಇಲ್ಲಿ "I agree to KSRTC terms and conditions" ಅಂತ ಕ್ಲಿಕ್ ಮಾಡ್ಕೊಂಡು ಅದ್ರ ಮೇಲೆ ಮೇಕ್ ಎ ಪೇಮೆಂಟ್ ಅಂತ ಇರುತ್ತೆ. ಸೊ ನೀವು ಇಲ್ಲಿ ಯಾವ್ದಾದ್ರು ಒಂದು ಪೇಮೆಂಟ್ ಆಪ್ಷನ್ಸ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಇಲ್ಲಿ ಬಂದು ಎಜೆ ಬಸ್ ಅನ್ನೋ ಪೇಮೆಂಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದೀನಿ. ಸೊ ಇಲ್ಲಿ ನೀವು "Pay 2502 through Eze Bus" ಅಂತ ಇದೆ. ಸೊ ಅಲ್ಲಿಗೆ ನಿಮ್ಗೆ ಡೈರೆಕ್ಟ್ ಫೋನ್ ಪೇ ಆರ್ ಗೂಗಲ್ ಪೇಗೆ ಓಪನ್ ಆಗುತ್ತೆ. ಸೊ ನೀವು ಅಲ್ಲಿ ಪೇಮೆಂಟ್ ಕೂಡ ಮಾಡ್ಬೋದು. ಸೊ ಲೋಡ್ ಆಗ್ತಿದೆ. ಲೋಡ್ ಆದ್ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಇದಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಿಮಗೆ ಕೇಳ್ತಿದೆ, ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ UPI, net banking ಅಥವಾ ವಾಲೆಟ್ಸ್ ಅಲ್ಲಿ ಆ ತ್ರೀ ಆಫರ್ಸ್ ಕೂಡ ಇದೆ. ಸೊ ನಾನಿಲ್ಲಿ UPI select ಮಾಡ್ಕೊಂಡು ನಾನಿಲ್ಲಿ ನನ್ನ ಪೇಮೆಂಟ್ ನ ಮಾಡ್ಕೊಳ್ತೀನಿ. ನೀವೊಂದು ಪೇಮೆಂಟ್ ಮಾಡದ್ಮೇಲೆ ನಿಮ್ಗೆ ಮೇಲ್ ಕೂಡ ಬರುತ್ತೆ. ಯಾವ ಡೇಟ್ಗೆ ನಿಮ್ ಟಿಕೆಟ್ ಬುಕ್ ಆಗಿದೆ, ಟಿಕೆಟ್ ಕನ್ಫರ್ಮೇಶನ್ ಕೋಡ್ ಕೂಡ ನಿಮ್ಮ ಮೇಲ್ಗೆ ಬರುತ್ತೆ ಅಂಡ್ ನಾರ್ಮಲ್ ಮೆಸೇಜ್ ಕೂಡ ಬರುತ್ತೆ. ಸೊ ಈ ವಿಡಿಯೋ ಇಷ್ಟೊತ್ತವರೆಗೂ ಸ್ಕಿಪ್ ಮಾಡದೆ ನೋಡಿದ್ಕೆ thank you so much for watching video. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಇರಿ. Thank you.